ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಭಾಷೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ತಯಾರಾಗಬೇಕು ಅಂತಕ್ಕಂಥ ಒಂದು ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊಳ್ತಾ, ಮಗುವಿಗೆ ಸ್ಪಷ್ಟವಾಗಿ ಓದು ಮತ್ತು ಬರಹ ಬರ್ತಾ ಇರಬೇಕಾಗಿರುತ್ತೆ. ಓಕೆ, ಈ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಭಾಷೆಗೆ ಸಂಬಂಧಪಟ್ಟಂತೆ ನಾವು ತುಂಬ ಸ್ಟ್ಯಾಂಡರ್ಡೈಸ್ಡ್ ಗುಣಮಟ್ಟದ ಆನ್ಲೈನ್ ಕ್ಲಾಸಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಕೇವಲ ಭಾಷೆ ಮಾತ್ರ ಅಷ್ಟೇ ಅಲ್ಲ, ನವೋದಯ ಪ್ರವೇಶ ಪರೀಕ್ಷೆಯಲ್ಲಿರ್ತಕ್ಕಂಥ ವಿಷಯಗಳಾದಂತಹ ಮ್ಯಾಥ್ಸ್, ಮೆಂಟಲ್ ಎಬಿಲಿಟಿ ಹಾಗೂ ಲ್ಯಾಂಗ್ವೇಜಸ್, ಇದಕ್ಕೆಲ್ಲದಕ್ಕೂ ಸಂಬಂಧಪಟ್ಟಂಥ ಲೈವ್ ಕ್ಲಾಸಸ್ಗಳು, ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಅವೈಲೇಬಲ್ ಇದೆ. ತಾವೆಲ್ಲರೂ ಕೂಡ ನಮ್ಮ ಚಾನಲ್ನಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಈ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನಮ್ಮ ಆನ್ಲೈನ್ ಕ್ಲಾಸಸ್ನ ಗುಣಮಟ್ಟ ಹೇಗಿದೆ ಅಂತೇಳಿ ನೀವೆಲ್ಲರೂ ಕೂಡ ತಿಳ್ಕೊಬೋದಾಗಿದೆ. ಓಕೆನಾ? ಇನ್ನು ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಾವೆಲ್ಲರೂ ಕೂಡ ಯೂಟ್ಯೂಬ್ನಲ್ಲಿ Shikshanave Shakti ಅಂತೇಳಿ ಟೈಪ್ ಮಾಡಿ ಅಲ್ಲಿರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋದ್ರ ಮೂಲಕ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮೂಲಕ ನಿಮಗೆ ನಮ್ಮ ಚಾನಲ್ನ ಪ್ರತಿದಿನದ ಅಪ್ಡೇಟ್ಸ್ಗಳು ಹಾಗೂ ನವೋದಯ ಎಕ್ಸಾಮ್ನ ಬಗ್ಗೆ ಇರ್ತಕ್ಕಂಥ ಪ್ರತಿದಿನದ ನೋಟಿಫಿಕೇಷನ್ಸ್ಗಳನ್ನ ನೀವು ಇಮಿಡಿಯೇಟಾಗಿ ಪಡ್ಕೋಬೋದಾಗಿದೆ. ನೀವು ಒಮ್ಮೆ ನಮ್ಮಲ್ಲಿ ಆನ್ಲೈನ್ ಕ್ಲಾಸಿಗೆ ಅಡ್ಮಿಷನ್ ಆದರೆ ನಿಮಗೆ ನವೋದಯ ಎಕ್ಸಾಮ್ ಬರೋ ತನಕನೂ ಕೂಡ ನಮ್ಮ ಆನ್ಲೈನ್ ಕ್ಲಾಸಸ್ಗಳು ನಿಮಗೆ ಲಭ್ಯ ಇರುತ್ತೆ ಮಕ್ಕಳೇ. ಓಕೆ, ಇನ್ನು ಪೋಷಕರು ಇರ್ತಕ್ಕಂತಹ ಒಂದು ದೊಡ್ಡ ಗೊಂದಲ, ಪೋಷಕರು ಇರ್ತಕ್ಕಂಥ ಒಂದು ಡೌಟ್ ಏನು ಅಂತಂದರೆ, ನಿಜವಾಗ್ಲೂ ಈ ಆನ್ಲೈನ್ ಕ್ಲಾಸ್ ವರ್ಕ್ ಆಗುತ್ತಾ? ಆನ್ಲೈನ್ ಕ್ಲಾಸ್ ಪಡ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ನವೋದಯ ಶಾಲೆಗೆ ಆಯ್ಕೆ ಆಗ್ತಾರೆ? ಖಂಡಿತವಾಗ್ಲೂ ಕೂಡ ನಿಮ್ಮ ಮಕ್ಕಳು ನವೋದಯ ಶಾಲೆಗೆ ಆಯ್ಕೆ ಆಗ್ತಾರೆ. ಹೇಗೆ? ಸೊ ನಮ್ಮ ಆನ್ಲೈನ್ ಕ್ಲಾಸ್ನ ಗುಣಮಟ್ಟ ಆಗಿದೆ. ಓಕೆ, ನಾವು ತುಂಬ ಸ್ಟ್ಯಾಂಡರ್ಡೈಸ್ಡ್ ಗುಣಮಟ್ಟದ ಆನ್ಲೈನ್ ಕ್ಲಾಸಸ್ಗಳನ್ನ ಪ್ರೊವೈಡ್ ಮಾಡೋದ್ರ ಮೂಲಕವಾಗಿ ಪ್ರತಿ ವರ್ಷ ಸರಾಸರಿ 90ರಿಂದ 100 ಜನ ಮಕ್ಕಳು ನಮ್ಮ ಸಂಸ್ಥೆಯಿಂದ ನವೋದಯ ಶಾಲೆಗೆ ಆಯ್ಕೆ ಆಗ್ತಾ ಇದ್ದಾರೆ. 2023-24ರ ಜನವರಿಯಲ್ಲಿ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ನವೋದಯ ಶಾಲೆಗೆ ಆಯ್ಕೆಯಾದಂತಹ ಮಕ್ಕಳುಗಳು ಇವರಾಗಿದ್ದಾರೆ. ಇವರೆಲ್ಲರೂ ಕೂಡ ನಮ್ಮಲ್ಲಿ ಆನ್ಲೈನ್ ಕ್ಲಾಸ್ನ ಪಡ್ಕೊಂಡು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಸೊ ನೀವು ಕೂಡ ನಮ್ಮಲ್ಲಿ ಆನ್ಲೈನ್ ಕ್ಲಾಸಸ್ನ ಪಡ್ಕೊಂಡ್ರೆ ನೀವು ಕೂಡ ನವೋದಯ ಶಾಲೆಗೆ ಆಯ್ಕೆ ಆಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಏನು ಮಾಡಬೇಕು, ನಮ್ಮಲ್ಲಿ ಆನ್ಲೈನ್ ಕ್ಲಾಸ್ನ ಪಡ್ಕೋಬೋದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ, ದೂರವಾಣಿ ನಂಬರ್ಗಳಾಗಿರ್ತಕ್ಕಂತಹ 7204636072, 8050730717, 9482324006 ಈ ನಂಬರ್ಗಳಿಗೆ ಕರೆ ಮಾಡಿ ತಾವೆಲ್ಲರೂ ಕೂಡ ಹೆಚ್ಚಿನ ಮಾಹಿತಿನ ಪಡ್ಕೋಬೋದು, ಹಾಗೆ ಆನ್ಲೈನಿಗೆ ಅಡ್ಮಿಷನ್ ಆಗ್ಬೋದಾಗಿದೆ. ಸೊ ನಾನು ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ, ಆಯಿತಾ?
ಸೊ ನಾನು ಈ ವಿಡಿಯೋ ಮೊದಲ ಭಾಗದಲ್ಲಿ ಹೇಳಿರೋ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಭಾಷೆಯ ಬಗ್ಗೆ ಹೇಗೆ ತಯಾರಾಗಬೇಕು ಅಂತಕ್ಕಂಥ ಮಾಹಿತಿನ ನೋಡ್ತಾ ಹೋಗೋಣ. ಈಗ ನಿಮ್ಮ ಮಗುವಿಗೆ ಯಾವ ಭಾಷೆಯಲ್ಲಿ ಸ್ಪಷ್ಟವಾಗಿ ಓದು ಮತ್ತು ಬರಹ ಬರುತ್ತೋ ಅಂತಹ ಭಾಷೆನ ನೀವು ನವೋದಯ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕುವಾಗ ಆ ಭಾಷೆನ ನೀವು ಚೂಸ್ ಮಾಡಿಕೊಂಡ್ರೆ ನಿಮ್ಮ ಮಗು ತುಂಬ ಸುಲಭವಾಗಿ ನವೋದಯ ಎಕ್ಸಾಮ್ನ ಬರಿಬೋದಾಗಿದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಗುವಿಗೆ ಕನ್ನಡ ಭಾಷೆಯಲ್ಲಿ ತುಂಬ ಸ್ಪಷ್ಟವಾಗಿ ಓದು ಮತ್ತು ಬರಹ ಬರುತ್ತೆ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ, ನವೋದಯ ಎಕ್ಸಾಮಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ನೀವು ಕನ್ನಡ ಭಾಷೆನ ಚೂಸ್ ಮಾಡಿದರೆ ನಿಮ್ಮ ಮಗುವಿಗೆ ಬರ್ತಕ್ಕಂಥ ನವೋದಯ ಕ್ವಶನ್ ಪೇಪರ್, ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾಗಿ ಕನ್ನಡ ಮೀಡಿಯಮಲ್ಲಿರುತ್ತೆ. ಸೊ ಅವಾಗ ನಿಮ್ಮ ಮಗುಗೆ ಏನಾಗುತ್ತೆ, ಎಕ್ಸಾಮ್ನ ಅಟೆಂಡ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ. ಇನ್ನೊಂದು ಸುಮಾರು ಪೋಷಕರಿಗೆ ಇನ್ನೊಂದು ಡೌಟ್ ಇದೆ. ಏನು ಡೌಟು ಅಂತಂದರೆ, ಕ್ವಶನ್ ಪೇಪರ್ ಎರಡೂ ಮೀಡಿಯಮಲ್ಲಿ ಇರುತ್ತಾ, ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡೂ ಮೀಡಿಯಮಲ್ಲಿ ಇರುತ್ತಾ ಕ್ವಶನ್ ಪೇಪರ್ ಅಂತಕ್ಕಂಥ ಡೌಟ್ ಎಲ್ರಿಗೂ ಕೂಡ ಇದೆ. ನಾನು ಈ ಡೌಟ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಕ್ವಶನ್ ಪೇಪರ್ ಎರಡೂ ಮೀಡಿಯಮಲ್ಲಿ ಇರೋದಿಲ್ಲ. ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ನೀವು ಯಾವ ಮೀಡಿಯಮ್ನ ಚೂಸ್ ಮಾಡಿರ್ತೀರೋ ಅದೇ ಮೀಡಿಯಮಲ್ಲಿ ನಿಮ್ಮ ಮಗುವಿನ ಕ್ವಶನ್ ಪೇಪರ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕನ್ನಡ ಮೀಡಿಯಮ್ನ ಚೂಸ್ ಮಾಡಿದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಮಗುವಿನ ಕ್ವಶನ್ ಪೇಪರ್ ಸಂಪೂರ್ಣವಾಗಿ ಕನ್ನಡ ಮಾಧ್ಯಮದಲ್ಲಿರುತ್ತೆ. ಇಲ್ಲ, ನೀವು ಇಂಗ್ಲೀಷ್ ಮೀಡಿಯಂ ಚೂಸ್ ಮಾಡಿದರೆ, ನಮ್ಮ ಮಗು ಇಂಗ್ಲೀಷ್ ಮೀಡಿಯಮಲ್ಲಿ ತುಂಬ ಪರ್ಫೆಕ್ಟ್ ಇದ್ದಾರೆ, ಇಂಗ್ಲೀಷ್ನ ತುಂಬ ಸ್ಪಷ್ಟವಾಗಿ ಓದಲಿಕ್ಕೆ ಬರಲಿಕ್ಕೆ ಬರುತ್ತೆ ನಮಗೆ ಅಂತಿದ್ರೆ, ನೀವು ಇಂಗ್ಲೀಷ್ ಮೀಡಿಯಮ್ನ ಚೂಸ್ ಮಾಡಿದರೆ ಆಗ ಕ್ವಶನ್ ಪೇಪರ್ ಸಂಪೂರ್ಣವಾಗಿ ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತೆ, ಇಂಗ್ಲೀಷಲ್ಲಿ ಇರುತ್ತೆ. ಸೊ ಈ ರೀತಿಯಾಗಿರುತ್ತೆ, ಎರಡು ಮೀಡಿಯಮಲ್ಲಿ ಇರೋದಿಲ್ಲ. Either Kannada or English, Kannada ಅಥವಾ ಇಂಗ್ಲೀಷ್, ನೀವು ಯಾವುದನ್ನು ಚೂಸ್ ಮಾಡಿರ್ತೀರೋ ಆ ಭಾಷೆ, ಆ ಮಾಧ್ಯಮದಲ್ಲಿ ನಿಮಗೆ ಕ್ವಶನ್ ಪೇಪರ್ ಲಭ್ಯ ಇರುತ್ತೆ. ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಭಾಷೆಗೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಕನ್ನಡ ಮಾಧ್ಯಮದ ಮಕ್ಕಳಿಗಾಗಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಪ್ರಶ್ನೆಗಳು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕನ್ನಡ ಭಾಷೆನ ಚೂಸ್ ಮಾಡಿದರೆ ಸೊ ಕನ್ನಡ ಗದ್ಯ ಭಾಗಗಳು ಬರುತ್ತೆ, ಕನ್ನಡ ಗದ್ಯ ಭಾಗಗಳು ಬರುತ್ತೆ. ಓಕೆ, ಈ ಕನ್ನಡ ಗದ್ಯ ಭಾಗಗಳು ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂತಹ ಗದ್ಯ ಭಾಗಗಳ ರೀತಿ ಇರೋದಿಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂತಹ ಗದ್ಯ ಭಾಗಗಳು ಹೇಗಿರುತ್ತೆ ಅಂತಂದರೆ, ನೀವು ಕ್ವಶನ್, ಓಕೆ, ಅಲ್ಲಿ ಎಕ್ಸಸೈಸ್ ಪಾರ್ಟಿಗೆ ಹೋದರೆ, ಕ್ವಶನ್ ಆನ್ಸರ್ಸ್ ಪಾರ್ಟಿಗೆ ಹೋದರೆ ಅಲ್ಲಿರ್ತಕ್ಕಂತಹ ಕ್ವಶನ್ಸ್ಗಳಿಗೆ ನಿಮ್ಮ ಟೆಕ್ಸ್ಟ್ ಬುಕ್ಕಿನ ನಿಮ್ಮ ಗದ್ಯ ಭಾಗದಲ್ಲಿರ್ತಕ್ಕಂಥನೇ ಅಲ್ಲೇ ನೀವು ಉತ್ತರನ ಹುಡುಕಿ ಈಸಿಯಾಗಿ ಬರಿಬೋದಾಗಿರುತ್ತೆ. ಬಟ್ ಇಲ್ಲಿ ಹೇಗಿರುತ್ತೆ ಅಂದರೆ ಸ್ವಲ್ಪ ಏನು ಮಾಡಿರ್ತಾರೆ, ಇಲ್ಲಿರ್ತಕ್ಕಂತಹ ಒಂದು ಪ್ಯಾಟ್ರನ್ ಆಗಿರ್ಬೋದು ಅಥವಾ ಅವ್ರು ಕೇಳ್ತಕ್ಕಂಥ ಕ್ವಶನ್ಸ್ಗಳ ಮಾದರಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅದು ಹೇಗಿರುತ್ತೆ, ಹೇಗೆ ಡಿಫ್ರೆಂಟ್ ಆಗಿರುತ್ತೆ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಗದ್ಯ ಭಾಗಗಳು ಕೊಡ್ತಾರೆ ಅಂತ ಹೇಳಿದೆ. ಎಷ್ಟು ಗದ್ಯ ಭಾಗಗಳು ಕೊಡ್ತಾರೆ? 4 ಗದ್ಯ ಭಾಗಗಳನ್ನ ಕೊಡ್ತಾರೆ.
ಪ್ರತಿ ಗದ್ಯ ಭಾಗದಿಂದ 5 ಪ್ರಶ್ನೆಗಳಿರುತ್ತೆ. ಪ್ರತಿ ಗದ್ಯ ಭಾಗಗಳಿಂದ ಎಷ್ಟಿರುತ್ತೆ? 5 ಪ್ರಶ್ನೆಗಳಿರುತ್ತೆ. ಅಲ್ಲಿಗೆ 4 ಗದ್ಯ ಭಾಗ ಎಷ್ಟಾಯಿತು? ಓಕೆ, 4 ಗದ್ಯ ಭಾಗಗಳು ಕೊಡ್ತಾರೆ. ಪ್ರತಿ ಗದ್ಯ ಭಾಗದಿಂದ 5 ಪ್ರಶ್ನೆಗಳಿರುತ್ತೆ. ಅಲ್ಲಿಗೆ 20 ಪ್ರಶ್ನೆಗಳಾಯಿತು. ಎಷ್ಟು ಪ್ರಶ್ನೆಗಳು? 20 ಪ್ರಶ್ನೆಗಳಾಯಿತು. ಪ್ರತಿ ಪ್ರಶ್ನೆಗೆ 1.25, ಪ್ರತಿ ಪ್ರಶ್ನೆಗೆ 1.25 ಅಂಕಗಳಿರುತ್ತೆ, 1.25 ಮಾರ್ಕ್ಸ್ ಇರುತ್ತೆ. ಅಲ್ಲಿಗೆ ಪ್ರತಿ ಪ್ರಶ್ನೆಗೆ 1.25 ಅಂಕಗಳಾದರೆ ಎಷ್ಟಾಯಿತು? 20 ಪ್ರಶ್ನೆಗೆ 25 ಅಂಕಗಳಾಯಿತು. ಸೊ ನಿಮಗೆ ಈ ಭಾಷೆಯಲ್ಲಿ ನೀವು ತುಂಬ ಪರ್ಫೆಕ್ಟ್ ಆಗಿದ್ದರೆ ಆಲ್ರೆಡಿ ನಿಮ್ಮ ಈ ಒಂದು 25 ಅಂಕಗಳು ನಿಮ್ಮ ಪಾಕೆಟಲ್ಲಿದೆ, ನಿಮ್ಮ ಜೇಬಲ್ಲಿದೆ ಅಂತೇಳಿ ನೀವು ಭಾವಿಸ್ಬೋದು. ತುಂಬ ಈಸಿಯಾಗಿರ್ತಕ್ಕಂಥ ಪಾರ್ಟ್ ಆಗಿ ಇದಾಗಿದೆ. ಓಕೆ, ಇಲ್ಲಿ ಕೆಲವೊಂದು ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ತುಂಬ ಸ್ಪಷ್ಟವಾಗಿ ನಾವು ಕೊಟ್ಟಿರ್ತಕ್ಕಂತಹ ಗದ್ಯ ಭಾಗನ ಅರ್ಥ ಮಾಡ್ಕೊಂಡು ನಾವೇನು ಮಾಡಬೇಕಾಗಿದೆ, ಆ ಪ್ರಶ್ನೆಗಳಿಗೆ ಉತ್ತರನ ನಾವು ನೀಡಬೇಕಾಗಿರುತ್ತೆ. ಸೊ ಹಾಗಾಗಿ ಅದನ್ನು ನಾವು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಆ ಗದ್ಯ ಭಾಗದಿಂದ ನಮಗೆ ಆಲ್ರೆಡಿ ನಮ್ಮ ಜೇಬಲ್ಲಿ 25 ಅಂಕಗಳಿದೆ ಅಂತೇಳಿ ನಾವು ತಿಳ್ಕೊಬೋದಾಗಿದೆ. ಸೊ ಹಾಗಾದರೆ ಗದ್ಯ ಭಾಗಗಳು ಹೇಗೆ ಇರುತ್ತೆ, ಅಲ್ಲಿ ಕ್ವಶನ್ಸ್ಗಳು ಹೇಗೆ ಇರುತ್ತೆ ಅಂತೇಳಿ ಒಂದು ಎಕ್ಸಾಂಪಲ್ಸ್ಗಳನ್ನ ಮೂಲಕ ನಾವು ನೋಡ್ತಾ ಹೋಗೋಣ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ವಿಡಿಯೋ ಅರ್ಥ ಆಗ್ತಾ ಇದ್ದರೆ, ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಗದ್ಯ ಭಾಗಕ್ಕೆ ಹೋಗೋಣ. ಈಗ ಯಾರೆಲ್ಲ ನಮ್ಮಲ್ಲಿ ಆನ್ಲೈನ್ ಕ್ಲಾಸಸ್ ಪಡಿತಾ ಇದ್ದಾರೋ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಏನಿದೆ, ನಾವು ನಿಮಗೆ ಕಳಿಸಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ ಇದೆ. ಆ ಸ್ಟಡಿ ಮೆಟೀರಿಯಲ್ನಲ್ಲಿ ಪೇಜ್ ನಂಬರ್ 266, ನಾವೀಗ ಆಲ್ರೆಡಿ ನಿಮಗೆ ಕಳಿಸಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ನಲ್ಲಿ ಪೇಜ್ ನಂಬರ್ 266ರಲ್ಲಿ ನಿಮಗೆ ಈಗ ಒಂದು ಗದ್ಯ ಭಾಗ ಲಭ್ಯವಿದೆ. ತಾವೆಲ್ಲರೂ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಯಾರ್ಯಾರ ಹತ್ರ ಎಲ್ಲ ಸ್ಟಡಿ ಮೆಟೀರಿಯಲ್ ಇದೆ, ತಾವೆಲ್ಲರೂ ಕೂಡ ಸ್ಟಡಿ ಮೆಟೀರಿಯಲ್ನ ಓಪನ್ ಮಾಡ್ಕೊಳ್ಳಿ. ಆ ಸ್ಟಡಿ ಮೆಟೀರಿಯಲ್ನಲ್ಲಿ 266 ಪೇಜ್ ನಂಬರ್ನ ಓಪನ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ಗದ್ಯ ಭಾಗ 1. ಓಕೆ, ಗದ್ಯ ಭಾಗ 1. ಸೊ ಗದ್ಯ ಭಾಗನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಇದನ್ನು ಓದ್ತೀನಿ. ಓಕೆನಾ? ನಾನು ಹೇಗೆ ಓದ್ತೀನಿ, ಹೇಗೆ ಉಚ್ಚಾರಣೆ ಮಾಡ್ತೀನಿ ತಾವೆಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಂಡು ನೀವು ಅದನ್ನು ಮನೇಲಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಓದೋದನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನಾವು ಯಾವ ಪದಗಳನ್ನ ಹೇಗೆ ಉಚ್ಚಾರಣೆ ಮಾಡ್ತೀವಿ, ಯಾವ ರೀತಿ ಓದಬೇಕು ಅನ್ನೋದನ್ನು ನೀವು ತುಂಬ ಚೆನ್ನಾಗಿ ಗಮನ ಇಟ್ಟು ಕೇಳಿ ನೀವು ಕೂಡ ಅದೇ ರೀತಿ ಮನೇಲಿ ಪ್ರಾಕ್ಟೀಸ್ ಮಾಡಬೇಕು. ಸೊ ಈಗ ನಾನು ಒಂದ್ಸಲ ಓದ್ತೀನಿ, ಎಲ್ಲರೂ ಕೂಡ ಗಮನ ಇಟ್ಟು ನಾನು ಓದ್ತಕ್ಕಂತಹ ಗದ್ಯ ಭಾಗನ ಕೇಳಿಸ್ಕೋಬೇಕು, ಆಯಿತಾ? ಗದ್ಯ ಭಾಗ 1. ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯಲ್ಲಿರುವ ರೈತರು ಉತ್ತಮ ಫಸಲನ್ನು ಪಡೆಯಲು ಸಂಗೀತವನ್ನು ಉಪಯೋಗಿಸುತ್ತಾರೆ. ಅವರು ಅದನ್ನು ಸೋನಿಕ್ ಟ್ರೀಟ್ಮೆಂಟ್, ಧ್ವನಿ ತರಂಗ ಕ್ರಿಯೆ ಎಂದು ಕರೆಯುತ್ತಾರೆ. ಬಿದಿರಿನ ಕಂಬವನ್ನು ಉಪಯೋಗಿಸಿ ಪೈರಿನ ಮೇಲೆ ಒಂದು ಟೇಪ್ ರೆಕಾರ್ಡರನ್ನು ರೈತರು ತೂಗಾಡಿಸುತ್ತಾರೆ ಮತ್ತು ದಿನದಲ್ಲಿ 2 ಬಾರಿ ಅರ್ಧ ಗಂಟೆಯ ಹೊತ್ತು ಪೈರನ್ನು ಸಂಗೀತಕ್ಕೆ ತೆರೆದಿಡುತ್ತಾರೆ.
ಈ ಧ್ವನಿ ತರಂಗ ಕ್ರಿಯೆಯ ಬಳಿಕ ಕಬ್ಬಿನ ಬೆಳೆಯು 1 ಎಕರೆಯಲ್ಲಿ 6ರಿಂದ 8 ಟನ್ಗಳಷ್ಟು ಹೆಚ್ಚಾಯಿತು. ಇದರ ಪರಿಣಾಮವಾಗಿ ರೈತರಿಗೆ ರು 5,400ರಿಂದ 7,200ರವರೆಗೆ ಹೆಚ್ಚಿನ ಆದಾಯ ಬಂತು. ಸಂಗೀತದ ಅನೇಕ ಪ್ರಕಾರಗಳಲ್ಲಿ ಪ್ರಯೋಗ ಮಾಡಿದ ಬಳಿಕ ಕಬ್ಬಿನ ಬೆಳೆಗೆ ವಾದ್ಯ ಸಂಗೀತವೇ ಹೆಚ್ಚು ಪರಿಣಾಮಕಾರಿ ಎಂಬುದನ್ನು ಕಂಡುಹಿಡಿಯಲಾಯಿತು. ಸಕ್ಕರೆ ಕಾರ್ಖಾನೆಗಳು ಸಂಗೀತದ ಕ್ಯಾಸೆಟ್ಗಳನ್ನು ರೈತರಿಗೆ ಹಂಚುತ್ತಿದ್ದಾರೆ ಮತ್ತು ಅದರ ಪ್ರತಿಫಲವು ರೈತರಿಗೆ ಸಿಗುತ್ತದೆ. ನಾನೇನೀಗ ಓದಿದ್ದೀನಲ್ವ ಮಕ್ಕಳೇ, ಇದನ್ನು ನೀವಿನ್ನೂ ಬೇಕಾದ್ರೆ ರಿವೈಂಡ್ ಮಾಡ್ಕೊಂಡು ಮಾಡ್ಕೊಂಡು ಕೇಳ್ಬೋದು ವಿಡಿಯೋನ. ಓಕೆ, ರಿವೈಂಡ್ ಮಾಡ್ಕೊಂಡು ಮಾಡ್ಕೊಂಡು ಕೇಳೋದ್ರಿಂದ ಯಾವ್ಯಾವ ಪದಗಳನ್ನ ಹೇಗೆ ಉಚ್ಚಾರಣೆ ಮಾಡಬೇಕು, ಹೇಗೆ ಓದಬೇಕು ಅನ್ನೋದು ಕೂಡ ನೀವು ಕಲಿಬೋದು. ಓಕೆನಾ? ಸೊ ನಾನು ಓದಿದಂತಹ ಈ ಒಂದು ಗದ್ಯ ಭಾಗ ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ಅಂತ ಅಂದ್ಕೊಳ್ತಾ ಈ ಗದ್ಯ ಭಾಗದ ಅರ್ಥ ಏನು ಅಂತೀಗ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆ. ಸೊ ಆಂಧ್ರ ಪ್ರದೇಶ ನಿಮಗೆಲ್ರಿಗೂ ಗೊತ್ತಿದೆ, ನಮ್ಮ ಒಂದು ನೆರೆ ರಾಜ್ಯ. ನಮ್ಮ ನೆರೆ ರಾಜ್ಯ ಅಂತಂದರೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಒಂದು ರಾಜ್ಯ ಆಂಧ್ರ ಪ್ರದೇಶ. ಓಕೆ, ಸೊ ಆಂಧ್ರ ಪ್ರದೇಶದ ರಾಜ್ಯದಲ್ಲಿರ್ತಕ್ಕಂತಹ ಕೃಷ್ಣ ಜಿಲ್ಲೆ. ಕೃಷ್ಣ ಅಂತಂದರೆ ಹೇಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಅಂತ ಹೇಳ್ತೀವೋ, ಕರ್ನಾಟಕ ರಾಜ್ಯದಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಸ ಮಾಡ್ತಿದ್ವಲ್ಲ ನಾವೆಲ್ಲರೂ ಕೂಡ, ಹಾಗೆಯೇ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂತಹ ಒಂದು ಜಿಲ್ಲೆ ಯಾವ ಜಿಲ್ಲೆ? ಕೃಷ್ಣ ಜಿಲ್ಲೆ. ಏನಾಗಿದೆ ಆ ಜಿಲ್ಲೆಯಲ್ಲಿ, ಏನಾಗ್ತಿದೆ ಅಂತ ನೋಡ್ತಾ ಹೋಗೋಣ. ಆಂಧ್ರ ಪ್ರದೇಶದಲ್ಲಿರ್ತಕ್ಕಂತಹ ಕೃಷ್ಣಾ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರು, ಆ ಜಿಲ್ಲೆಯಲ್ಲಿ ಒಂದು ಹಳ್ಳಿ, ಓಕೆ, ಆ ಹಳ್ಳಿ ಹೆಸರನ್ನ ಕೊಟ್ಟಿಲ್ಲ ಇಲ್ಲಿ, ಅದ್ರ ಬಗ್ಗೆ ನಾವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೃಷ್ಣಾ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರು, ಓಕೆನಾ, ಅವರು ಉತ್ತಮ ಫಸಲನ್ನು ಪಡೆಯಲು, ಉತ್ತಮ ಫಸಲು ಅಂತಂದರೆ ಅಧಿಕ ಇಳುವರಿ, ಓಕೆ, ಅಧಿಕ ಫಸಲು ಅಂದರೆ ಏನು ಬೆಳೆ ಬೆಳೀತಾರಲ್ವ, ಆ ಬೆಳೆ ಬೆಳೆಯೋದ್ರಲ್ಲಿ ಅಧಿಕ ಇಳುವರಿ ಅಥವಾ ಅಧಿಕ ಫಸಲನ್ನು, ಹೆಚ್ಚಿನ ಬೆಳೆನ ತೆಗೆಯೋದವರು, ಬೆಳೆನ ಬೆಳಿಲಿಕ್ಕೆ ಅಧಿಕ ಉತ್ತಮ ಫಸಲನ್ನು ಪಡೆಯಲು ಸಂಗೀತವನ್ನು ಉಪಯೋಗಿಸುತ್ತಾರೆ. ನೋಡಿ, ಇದು ಎಷ್ಟು ವಿಶೇಷವಾಗಿದೆ ಅಲ್ವಾ ಮಕ್ಕಳೇ. ಸೊ ನಾವೆಲ್ಲರೂ ಕೇಳಿದ್ದೀವಿ, ಏನು ಕೇಳಿದ್ದೀವಿ ನಾವೆಲ್ಲ, ಏನು ಮಾಡ್ತಿದ್ದೀವಿ, ಜಾಸ್ತಿ ಇಳುವರಿನ ಪಡೀಲಿಕ್ಕೆ, ಓಕೆ, ಜಾಸ್ತಿ ಫಸಲನ್ನು ಪಡೀಲಿಕ್ಕೆ ನಾವೆಲ್ಲ ಏನು ಮಾಡ್ತೀವಿ ಇಲ್ಲಿ, ಮ್ಯಾನ್ಯೂರ್ಸ್ ಅಂತಂದರೆ ಗೊಬ್ಬರಗಳನ್ನ ಬಳಸ್ತೀವಿ ನಾವು. ನಮ್ಮಲ್ಲೆಲ್ಲ ಗೊಬ್ಬರ ಹಾಕಿ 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 ಏನು ಮಾಡ್ತಾ ಇದೀವಿ ನಾವು, ಜಾಸ್ತಿ ನಮಗೆ ಬೆಳೆ ಬೇಕು, ಜಾಸ್ತಿ ಲಾಭ ಬೇಕು, ನಮಗೆ ಜಾಸ್ತಿ ಫಸಲು ಬೇಕು, ಜಾಸ್ತಿ ಇಳುವರಿ ಬೇಕು ಅಂತೇಳಿ ನಾವು ಜಾಸ್ತಿ ಗೊಬ್ಬರಗಳನ್ನ ಹಾಕಿ ಹಾಕಿ ನಾವು ಅಧಿಕ ಇಳುವರಿನ ಪಡೀತಿರ್ತೀವಿ. ನಮ್ಮಲ್ಲಿ ಇದೊಂದು ಪದ್ಧತಿ, ಇದೊಂದು ಪ್ರಾಕ್ಟೀಸ್ ನಮ್ಮಲ್ಲಿ, ನಾವು ಈ ರೀತಿ ಮಾಡ್ತೀವಿ. ಆದರೆ ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ರೈತರು, ಓಕೆ, ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ರೈತರುಗಳು ಏನು ಮಾಡ್ತಿದ್ದಾರಂತವರು ಅಧಿಕ ಇಳುವರಿನ ಪಡಿಲಿಕ್ಕೆ, ಅಧಿಕ ಫಸಲನ್ನು, ಉತ್ತಮ ಫಸಲನ್ನ ಪಡಿಲಿಕ್ಕೆ ಸಂಗೀತನ ಬಳಸ್ತಿದ್ದಾರಂತೆ. ಹೆಂಗೆ ವರ್ಕ್ ಆಗತ್ತಿದು ಸಂಗೀತ? ಸಂಗೀತನ ಬಳಸಿದ್ರೆ ನಿಜವಾಗ್ಲೂ ಅಧಿಕ ಫಸಲು ಬರುತ್ತಾ ಅಲ್ವಾ? ಎಷ್ಟು ವಿಶೇಷವಾಗಿದೆಯಲ್ವಾ ಇದು, ಕೇಳಲಿಕ್ಕೆ ವಿಶೇಷ ಅಂತ ಅನ್ಸುತ್ತಲ್ವಾ? ಸಂಗೀತನ ಬಳಸ್ತಿದ್ರಂತೆ. ಹೇಗೆ ಬಳಸ್ತಿದ್ರು ಅವರು ಸಂಗೀತನ, ಓಕೆ ಅಂತ ನೋಡ್ತಾ ಹೋಗೋಣ.
ಅವರು ಅದನ್ನು ಧ್ವನಿ ತರಂಗ ಕ್ರಿಯೆ ಎಂದು ಕರೆಯುತ್ತಾರೆ. ಏನು ಅಧಿಕ ಫಸಲು ಅಥವಾ ಉತ್ತಮ ಫಸಲನ್ನು ಪಡಿಲಿಕ್ಕೆ ಅವರೇನು ಸಂಗೀತನ ಬಳಸ್ತಾ ಇದ್ರು, ಈ ಒಂದು ಪದ್ಧತಿಗೆ, ಈ ಒಂದು ಪ್ರಕ್ರಿಯೆಗೆ ಅವ್ರು ಏನಂತ ಕರಿತಿದ್ರು? ಧ್ವನಿ ತರಂಗ ಕ್ರಿಯೆ ಅಥವಾ ಇಂಗ್ಲೀಷಲ್ಲಿ ಸೋನಿಕ್ ಟ್ರೀಟ್ಮೆಂಟ್ ಅಂತ ಕರಿತಾ ಇದ್ರು. ಕನ್ನಡದಲ್ಲಿ ಧ್ವನಿ ತರಂಗ ಕ್ರಿಯೆ ಅಂತೇಳಿ ಕರಿತಾ ಇದ್ರು. ಓಕೆನಾ? ಬಿದಿರಿನ ಕಂಬವನ್ನು ಉಪಯೋಗಿಸಿ ಪೈರಿನ ಮೇಲೆ ಒಂದು ಟೇಪ್ ರೆಕಾರ್ಡರನ್ನು ರೈತರು ತೂಗಾಡಿಸುತ್ತಾರೆ. ಪೈರಿರುತ್ತಲ್ವಾ, ಓಕೆ, ಬೆಳೆ, ಆ ಪೈರಿನ ಪಕ್ಕದಲ್ಲಿ ಒಂದು ಬಿದಿರಿನ ಕೋಲನ್ನು ನೆಟ್ಟು ಆ ಬಿದಿರಿನ ಕೋಲಿನ ತುದಿಗೆ ಟೇಪ್ ರಿಕಾರ್ಡರ್ನ ಫಿಕ್ಸ್ ಮಾಡೋದ್ರ ಮೂಲಕ, ಟೇಪ್ ರಿಕಾರ್ಡರ್ನ ನೇತು ಹಾಕೋದ್ರ ಮೂಲಕ ಆ ಟೇಪ್ ರಿಕಾರ್ಡರ್ನ ಕೆಳಗಡೆ ಏನಿರುತ್ತೆ? ಪೈರಿರುತ್ತೆ. ಸೊ ಈ ಥರ ಒಂದು ಪ್ರಾಕ್ಟೀಸ್, ಈ ಥರ ಒಂದು ಪ್ರಕ್ರಿಯೆ ಮಾಡೋದ್ರ ಮೂಲಕ ಏನು ಮಾಡ್ತಿದ್ರು ಅವರು? ಸಂಗೀತನ ಆ ಟೇಪ್ ರಿಕಾರ್ಡರ್ನ ಮೂಲಕ ಪ್ಲೇ ಮಾಡ್ತಾಯಿದ್ರು, ಹಾಡಿಸ್ತಾ ಇದ್ರು. ಓಕೆ, ಸೊ ನಾನು ಹೇಳಿದ್ದು ಗೊತ್ತಾಯಿತು ಅಂತ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ರೈತರು ತೂಗಾಡಿಸುತ್ತಾರೆ ಮತ್ತು ದಿನದಲ್ಲಿ ಎರಡು ಬಾರಿ ಅರ್ಧ ಗಂಟೆಯ ಹೊತ್ತು ಪೈರನ್ನು ಸಂಗೀತಕ್ಕೆ ತೆರೆದಿಡುತ್ತಾರೆ ಅಂತಿದೆ. ಸೊ ಹಾಗಾದ್ರೆ ಅವ್ರು ಎಷ್ಟು ಸಲ ಮ್ಯೂಸಿಕ್ ಹಾಕ್ತಾ ಇದ್ರು, ಎಷ್ಟು ಸಲ ಸಂಗೀತನಲ್ಲಿ ಹಾಕ್ತಾ ಇದ್ರು ಪೈರಿಗೆ, ಬೆಳೆಗೆ ಅಂತ ನೋಡ್ತಾ ಹೋಗೋದಾದ್ರೆ ದಿನದಲ್ಲಿ 2 ಬಾರಿ, ಒಂದು ಬೆಳಿಗ್ಗೆ ಅಥವಾ ಸಂಜೆ ಅಂತ ತಿಳ್ಕೊಳ್ಳೋಣ ನಾವು, ಆಯಿತಾ? ಅವ್ರು ಯಾವಾಗ ಬೇಕಾದರೂ ಹಾಕ್ತಿರ್ಬೋದು, ಬಟ್ ನಾವು ಬೆಳಿಗ್ಗೆ ಮತ್ತು ಸಂಜೆ ಅಂತ ತಿಳ್ಕೊಳ್ಳೋಣ. ಬೆಳಿಗ್ಗೆ ಮತ್ತು ಸಂಜೆ ದಿನದಲ್ಲಿ 2 ಬಾರಿ, ಆಯಿತಾ? ಬೆಳಿಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ, ಟೋಟಲ್ ಎಷ್ಟು ಗಂಟೆ ಆಯ್ತು ಅಲ್ಲಿಗೆ? 1 ಗಂಟೆ ಆಯ್ತು ಅಲ್ಲಿಗೆ. ಬಟ್ ಅವರು ಎಷ್ಟು ಬಾರಿ ಸಂಗೀತ ಹಾಕ್ತಾ ಇದ್ರು ದಿನದಲ್ಲಿ? 2 ಬಾರಿ. ಓಕೆ, ದಿನದಲ್ಲಿ 2 ಬಾರಿ ಸಂಗೀತನ ಹಾಕ್ತಾ ಇದ್ರು ಅವರು. ಓಕೆ, ಎಲ್ಲಿ? ಕೃಷ್ಣಾ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರುಗಳು. ಏನಕ್ಕೆ? ಉತ್ತಮ ಫಸಲನ್ನು ಪಡಿಲಿಕ್ಕೆ. ಓಕೆ, ನೆಕ್ಸ್ಟ್, ಈ ಧ್ವನಿ ತರಂಗ ಕ್ರಿಯೆಯ ಬಳಿಕ ಕಬ್ಬಿನ ಬೆಳೆಯು 1 ಎಕರೆಯಲ್ಲಿ 6ರಿಂದ 8 ಟನ್ಗಳಷ್ಟು ಹೆಚ್ಚಾಗಿತು. ನೋಡಿ, ಧ್ವನಿ ತರಂಗ ಕ್ರಿಯೆ ಮಾಡಿದ್ರ ಮೂಲಕ, ಅಂದರೆ ಸಂಗೀತನ ಬಳಸಿದ್ರ ಮೂಲಕ, ಅವರು ಈ ಪೈರಿಗೆ ಸಂಗೀತನ ಬಳಸಿದ್ರ ಮೂಲಕ ಏನಾಯಿತು ಅವರಿಗೆ ಅಂತಂದರೆ ಅವರ ಇಳುವರಿ, ಅವರ ಫಸಲು ಎಷ್ಟು ಟನ್ ಜಾಸ್ತಿ ಆಯ್ತಂತೆ? 6ರಿಂದ 8 ಟನ್ಗಳಷ್ಟು ಜಾಸ್ತಿ ಆಯಿತು, ಹೆಚ್ಚಾಯಿತು ಒಂದು ಎಕರೆಯಲ್ಲಿ. 1 ಎಕರೆಯಲ್ಲಿ, ಇದು ಕೂಡ ತುಂಬ ಇಂಪಾರ್ಟೆಂಟೇ. 1 ಎಕರೆ ಎಷ್ಟು ಎಕರೆ ಅಂತ ಗೊತ್ತಾಗಬೇಕಲ್ವ ನಮಗೆ? ಎಷ್ಟು ಎಕರೆ? 1 ಎಕರೆಯಲ್ಲಿ 6ರಿಂದ 8 ಟನ್ನಷ್ಟು ಅಧಿಕ ಫಸಲನ್ನು, ಅಧಿಕ ಇಳುವರಿನ ಇವರು ಪಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹೆಂಗೆ? ಈ ಧ್ವನಿ ತರಂಗ ಕ್ರಿಯೆಯ ಮೂಲಕ. ಧ್ವನಿ ತರಂಗ ಕ್ರಿಯೆ ಅಂತಂದ್ರೇನು? ಸಂಗೀತ ಹಾಕೋದು ಬೆಳೆ ಹತ್ರ. ಸೊ ಹಾಗೆ, ಓಕೆನಾ? ಇದರ ಪರಿಣಾಮವಾಗಿ ರೈತರಿಗೆ 5,400ರಿಂದ 7,200ರವರೆಗೆ ಹೆಚ್ಚಿನ ಆದಾಯ ಬಂತು. ನೋಡಿ, ಎಷ್ಟು ಒಳ್ಳೆ ಲಾಭ ತಗೊಳ್ತಿದ್ದಾರಲ್ವ ಇವರು. ಈ 6ರಿಂದ 8 ಟನ್ ಜಾಸ್ತಿ ಆಗಿದ್ರಿಂದ ಏನಾಯ್ತು ಇವರಿಗೆ? ಇವ್ರು ಕಬ್ಬನ್ನ ತಗೊಂಡೋಗಿ ಎಲ್ಲಿ ಮಾರ್ತಾರೆ? ಕಾರ್ಖಾನೆಗಳಲ್ಲಿ ಮಾರ್ತಾರೆ.
ಓಕೆನಾ? ಸೊ ಕಬ್ಬನ್ನ ತಗೊಂಡೋಗಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಮಾರ್ತಾರೆ. ಸೊ ಇವರಿಗೆ ಒಂದು ಎಕರೆಯಲ್ಲಿ 6ರಿಂದ 8 ಟನ್ ಅಧಿಕ ಇಳುವರಿ ಬಂದಿದ್ದರಿಂದ ಏನಾಯ್ತು ಇವರಿಗೆ? ಲಾಭ, ಅಧಿಕ ಹೆಚ್ಚಿನ ಲಾಭ, ಹೆಚ್ಚಿನ ಆದಾಯ ಬಂತು. ಎಷ್ಟು ಬಂತು ಆದಾಯ? 5,400ರಿಂದ 7,200ರವರೆಗೆ ಇವರಿಗೆ ಆದಾಯ ಬಂತು. ಇದು ರೂಪಾಯಿಗಳಲ್ಲಿ ಕೊಟ್ಟಿದ್ದಾರೆ ಅವರು. ಓಕೆ, 5,400 ರೂಪಾಯಿಂದ 7,200 ರೂಪಾಯಿ ತನಕ ಹೆಚ್ಚಿನ ಆದಾಯನ ಪಡಿತಾ ಹೋದರು ರೈತರು. ಯಾವುದರಿಂದ? ಧ್ವನಿ ತರಂಗ ಕ್ರಿಯೆ, ಸಂಗೀತನ ಹಾಕೋದ್ರ ಮೂಲಕ ಇವರಿಗೆ ಹೆಚ್ಚಿನ ಲಾಭ ಸಿಗ್ತಾ ಹೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಕಾನ್ಸೆಪ್ಟು, ಈ ವಿಷಯ. ಸಂಗೀತದ ಅನೇಕ ಪ್ರಕಾರಗಳಲ್ಲಿ ಪ್ರಯೋಗ ಮಾಡಿದ ಬಳಿಕ ಕಬ್ಬಿನ ಬೆಳೆಗೆ ವಾದ್ಯ ಸಂಗೀತವೇ ಹೆಚ್ಚು ಪರಿಣಾಮಕಾರಿ ಎಂಬುದನ್ನು ಕಂಡುಹಿಡಿಯಲಾಯಿತು. ಸಂಗೀತದಲ್ಲಿ ಮಕ್ಕಳೇ ಸುಮಾರು ಪ್ರಕಾರಗಳಿದೆ. ಯಾವ್ಯಾವ ಥರ? ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಓಕೆ, ಜಾನಪದ ಸಂಗೀತ, ಭಾವಗೀತೆಗಳು, ಓಕೆ, ವೆಸ್ಟರ್ನ್ ಮ್ಯೂಸಿಕ್ ಅಂತ ಕರಿತೀರಾ ನೀವೀಗೆಲ್ಲ. ಓಕೆ, ಸೊ ವೆಸ್ಟರ್ನ್ ಮ್ಯೂಸಿಕ್ ಅಂದರೆ ಪಾಶ್ಚಿಮಾತ್ಯ ಸಂಗೀತ, ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್, ಓಕೆ, ವಾದ್ಯ ಸಂಗೀತ, ಜೊತೆಗೆ ಚಲನಚಿತ್ರ ಗೀತೆಗಳು, ಈ ರೀತಿಯಾದಂಥ ಸುಮಾರು ಪ್ರಕಾರಗಳಿದೆ ಸಂಗೀತದಲ್ಲಿ, ಹೌದಲ್ವಾ? ಸೊ ಇವ್ರೇನು ಮಾಡ್ತಾರೆ, ಸುಮಾರು ಪ್ರಕಾರಗಳಿದೆಯಲ್ವಾ, ಯಾವ ಪ್ರಕಾರನ ನಾವು ಬೆಳೆಗಳ ಮೇಲೆ ಪ್ರಯೋಗಿಸಿದರೆ ನಮಗೆ ಅಧಿಕ ಲಾಭ ಬರುತ್ತೆ ಅಂತೇಳಿ ಏನು ಅನೇಕ ಪ್ರಕಾರಗಳಿದೆಯಲ್ವಾ, ಈ ಅನೇಕ ಪ್ರಕಾರಗಳನ್ನ ಪ್ರಯೋಗ ಮಾಡ್ತಾರೆ ಬೆಳೆಗಳ ಮೇಲೆ. ಓಕೆನಾ? ಇದರಿಂದ ಈ ಪ್ರಯೋಗ ಮಾಡಿದ್ರಿಂದ ಅವ್ರಿಗೆ ಏನು ಕಂಡು ಬಂದಿದೆ ಗೊತ್ತಾ ಅವರಿಗೆ? ಸೊ ಸಂಗೀತದ ಅನೇಕ ಪ್ರಕಾರಗಳಲ್ಲಿ ಪ್ರಯೋಗ ಮಾಡಿದ ಬಳಿಕ ಕಬ್ಬಿನ ಬೆಳೆಗೆ ವಾದ್ಯ ಸಂಗೀತವೇ ಹೆಚ್ಚು ಪರಿಣಾಮಕಾರಿ ಅನ್ನೋದನ್ನ ತಿಳ್ಕೊಂಡ್ರಿ ಇವರು. ಸುಮಾರು ವೆರೈಟೀಸ್ ಆಫ್ ಮ್ಯೂಸಿಕ್ ಏನು ಸುಮಾರು ಪ್ರಕಾರಗಳಿದೆ ಸಂಗೀತದ ಪ್ರಕಾರಗಳು, ಅದನ್ನೆಲ್ಲದನ್ನೂ ಕೂಡ ಬೆಳೆ ಮೇಲೆ ಏನು ಮಾಡ್ತಾ ಹೋಗ್ತಾರೆ, ಪ್ರಯೋಗ ಮಾಡ್ತಾ ಹೋಗ್ತಾರೆ. ಇದರಿಂದ ಅವ್ರು ಏನು ಕಂಡ್ಕೊಂಡ್ರು ಅಂತಂದರೆ, ವಾದ್ಯ ಸಂಗೀತನ ನಾವು ಇಲ್ಲಿ ಹಾಕ್ಸಿದ್ರೆ, ವಾದ್ಯ ಸಂಗೀತನ ನಾವಿಲ್ಲಿ ನುಡಿಸಿದ್ರೆ ನಮಗೆ ಅಧಿಕ ಲಾಭ ಬರುತ್ತೆ. ಈ ಎಲ್ಲ ಪ್ರಕಾರಗಳಿಗಿಂತ ವಾದ್ಯ ಸಂಗೀತನೇ ಕಬ್ಬಿನ ಬೆಳೆಗೆ ಹೆಚ್ಚಿನ ಪರಿಣಾಮಕಾರಿಯಾಗಿದೆ ಅಂತಕ್ಕಂಥ ಒಂದು ಮಾಹಿತಿನ ಇವರು ಕಂಡುಕೊಳ್ತಾರೆ ಪ್ರಯೋಗ ಮಾಡೋದ್ರ ಮೂಲಕ. ಓಕೆ, ಸೊ ನೆಕ್ಸ್ಟ್, ಸಕ್ಕರೆ ಕಾರ್ಖಾನೆಗಳು ಸಂಗೀತದ ಕ್ಯಾಸೆಟ್ಗಳನ್ನು ರೈತರಿಗೆ ಹಂಚುತ್ತಿದ್ದಾರೆ ಮತ್ತು ಅದರ ಪ್ರತಿಫಲವು ರೈತರಿಗೆ ಸಿಗುತ್ತದೆ. ಸೊ ಈ ವಿಷಯ ತಿಳಿದಂತಹ ಸಕ್ಕರೆ ಕಾರ್ಖಾನೆ ಅವರು ಏನು ಮಾಡ್ತಾರೆ ಅಂತಂದರೆ ರೈತರನ್ನ ಉತ್ತೇಜನಗೊಳಿಸಲು, ಓಕೆ, ಅವರಿಗೆ ಪ್ರೋತ್ಸಾಹ ಕೊಡೋದು, ಅವ್ರು ಇನ್ನೂ ಅತಿ ಹೆಚ್ಚಿನ ಕಬ್ಬನ್ನ ಬೆಳೀರಿ, ನಮಗಿನ್ನೂ ಅನುಕೂಲ ಆಗುತ್ತೆ, ಸಕ್ಕರೆ ಕಾರ್ಖಾನೆ ನಾವು ಕೂಡ ಪ್ರೊಡಕ್ಷನ್ ಮಾಡಲಿಕ್ಕೆ ಇನ್ನೂ ನಮಗೆ ತುಂಬ ಸಹಕಾರಿಯಾಗುತ್ತೆ, ನೀವು ಕೂಡ ಅತಿ ಹೆಚ್ಚು ಕಬ್ಬು ಬೆಳೆದಷ್ಟು ನಾವು ಅತಿ ಹೆಚ್ಚು ಪ್ರೊಡಕ್ಷನ್ ಮಾಡಲಿಕ್ಕೆ ನಮಗೂ ಸಹಕಾರಿಯಾಗುತ್ತೆ ಅಂತೇಳಿ ಏನು ಮಾಡ್ತಾರೆ, ಪ್ರೋತ್ಸಾಹ ಕೊಡಲಿಕ್ಕೆ, ರೈತರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಏನು ಮಾಡ್ತಾರೆ ಸಕ್ಕರೆ ಕಾರ್ಖಾನೆಯವರು ಉಚಿತವಾಗಿ ಸಂಗೀತದ ಕ್ಯಾಸೆಟ್ಸ್ಗಳನ್ನ ರೈತರಿಗೆ ಡಿಸ್ಟ್ರಿಬ್ಯೂಟ್ ಹಂಚ್ತಾ ಇದ್ದಾರೆ. ಇದ್ರ ಮೂಲಕ ಏನು ಮಾಡ್ತಿದ್ದಾರೆ, ರೈತರು ಬೆಳೆ ಬೆಳಿಲಿಕ್ಕೆ ಉತ್ತೇಜನ ಕೊಡ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆಯವರು. ಇದಿಷ್ಟು ಪ್ಯಾಸೇಜ್ ಮಕ್ಕಳೇ, ಓಕೆನಾ? ಇದಿಷ್ಟು ಪ್ಯಾಸೇಜ್ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಒಂದ್ಸಲ ಹಾಗೆ ಸಮ್ಮರಿ ಹೇಳ್ತೀನಿ.
ಆಂಧ್ರ ಪ್ರದೇಶದ ಕೃಷ್ಣ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರುಗಳು ಬೆಳೆಯಲ್ಲಿ ಉತ್ತಮ ಫಸಲನ್ನು ಪಡೀಲಿಕ್ಕೆ ಸಂಗೀತನ ಬಳಸ್ತಿದ್ದಾರೆ. ಈ ಸಂಗೀತ ಬಳಸ್ತಕ್ಕಂತಹ ಪ್ರಕ್ರಿಯೆಗೆ ಧ್ವನಿ ತರಂಗ ಕ್ರಿಯೆ ಅಂತ ಕರೀತಾ ಇದ್ದಾರೆ. ಓಕೆ, ಸಂಗೀತನ ಅವರು ಹೇಗೆ ಬೆಳೆಗಳ ಮೇಲೆ ಬಳಸ್ತಾ ಇದ್ದಾರೆ ಅಂತಂದರೆ, ಬೆಳೆಗಳ ಪಕ್ಕದಲ್ಲಿ ಒಂದು ಬಿದಿರುಕೋಲ್ನ ನೆಟ್ಟು ಆ ಬಿದಿರುಕೋಲ್ನ ತುದಿಗೆ ಟೇಪ್ ರಿಕಾರ್ಡರ್ನ ನೇತ್ ಹಾಕಿ ಅದ್ರ ಮೂಲಕ ಅಲ್ಲಿ ಕ್ಯಾಸೆಟ್ಸ್ಗಳನ್ನ ಯೂಸ್ ಮಾಡಿ ಸಂಗೀತನ ಹಾಕ್ತಾ ಇದ್ದಾರೆ. ಓಕೆ, ಇವರು ಈ ರೀತಿಯಾಗಿ ಸಂಗೀತನ ಬಳಸ್ತಿರೋದ್ರಿಂದ ಏನಾಗ್ತಿದೆ ಅಂತಂದರೆ, ಪ್ರತಿ ಎಕರೆಯಲ್ಲಿ 6ರಿಂದ 8 ಟನ್ ಅಧಿಕ ಲಾಭ ಬರ್ತಾ ಇದೆ. 6ರಿಂದ 8 ಟನ್ ಅಧಿಕ ಲಾಭ ಬರ್ತಿರೋದ್ರಿಂದ ಏನಾಗ್ತಿದೆ, ಇವರಿಗೆ ಆದಾಯ 5,400ರಿಂದ 7,200ರವರೆಗೆ ಹೆಚ್ಚಿನ ಆದಾಯ ಬರ್ತಾ ಇದೆ. ಜೊತೆಗೆ ಇವರು ಪ್ರತಿದಿನ 2 ಬಾರಿ ಸಂಗೀತನ ನುಡಿಸ್ತಾ ಇದ್ದಾರೆ. ಪ್ರತಿದಿನ 2 ಬಾರಿ ಸಂಗೀತ ನುಡಿಸ್ತಾ ಇದ್ದಾರೆ ಅಂದರೆ ಟೇಪ್ ರಿಕಾರ್ಡಲ್ಲಿ ಹಾಕ್ತಾ ಇರೋದು. ಓಕೆ, ಟೇಪ್ ರಿಕಾರ್ಡಲ್ಲಿ ಹಾಕ್ತಾ ಇದ್ದಾರೆ. ದಿನಕ್ಕೆ 2 ಬಾರಿ ಸಂಗೀತನ ಟೇಪ್ ರಿಕಾರ್ಡರಲ್ಲಿ ಹಾಕ್ತಾ ಇದ್ದಾರೆ. ಇದರ ಜೊತೆಗೆ ಇವರು ಪ್ರಯೋಗ ಮಾಡಿ ಈ ಕಬ್ಬಿನ ಬೆಳೆಗೆ ವಾದ್ಯ ಸಂಗೀತ ಹೆಚ್ಚಿನ ಪರಿಣಾಮಕಾರಿ ಅಂತೇಳಿ ಕಂಡುಕೊಂಡಿದ್ದಾರೆ. ಮತ್ತು ಈ ಎಲ್ಲ ಪ್ರಕ್ರಿಯೆಯಿಂದ ಆಗ್ಬಿಟ್ಟು ಸಕ್ಕರೆ ಕಾರ್ಖಾನೆ ಅವ್ರು ಏನು ಮಾಡ್ತಾ ಇದ್ದಾರೆ, ಧ್ವನಿ ತರಂಗ ಕ್ರಿಯೆಗೆ ನಾವು ಉತ್ತೇಜನಗೊಳಿಸ್ಲಿಕ್ಕೆ ರೈತರಿಗೆ ಫ್ರೀಯಾಗಿ ಕ್ಯಾಸೆಟ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಓಕೆ, ಮತ್ತು ಇದರಿಂದ ರೈತರಿಗೆ ಎಲ್ರಿಗೂ ಕೂಡ ಏನಾಗ್ತಾ ಇದೆ, ಲಾಭ ಸಿಗ್ತಾ ಇದೆ. ಇದು ಈ ಪ್ಯಾಸೇಜ್ ಗದ್ಯ ಭಾಗ 1. ಓಕೆನಾ? ಈ ಗದ್ಯ ಭಾಗನ ತುಂಬ ಸಂಪೂರ್ಣವಾಗಿ ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ಓಕೆನಾ? ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ನಾವು ಅಲ್ಲಿ ಏನು ಮಾಡ್ತಾ ಹೋಗಬೇಕು, ಕ್ವಶನಿಗೆ ಆನ್ಸರ್ ಮಾಡ್ತಾ ಹೋಗಬೇಕು. ಇಲ್ಲಿ ಯಾವ ರೀತಿ ಇರುತ್ತೆ ನಿಮಗೆ ಗದ್ಯ ಭಾಗದಲ್ಲಿ, ನಿಮಗೆ ಶಾಲೆಯಲ್ಲಿರ್ತಕ್ಕಂಥ ಗದ್ಯ ಭಾಗದಲ್ಲಿ ಯಾವ ರೀತಿ ಇರುತ್ತೆ ಅಂತಂದರೆ, ಆ ಗದ್ಯ ಭಾಗದಲ್ಲಿ ಅಲ್ಲೇ ನಾವು ಈಸಿಯಾಗಿ ಆನ್ಸರ್ ಹುಡುಕಿ ಬರಿಬೋದು. ಇಲ್ಲೂ ಕೂಡ ಹಾಗೆ ಈಸಿಯಾಗಿ ಆನ್ಸರ್ ಹುಡುಕಿ ಬರಿಬೋದು, ಇಲ್ಲ ಅಂತಲ್ಲ. ಬಟ್ ಕೆಲವು ಟೈಮು ತುಂಬ ಟ್ರಿಕ್ಕಿ ಕ್ವಶನ್ ಕೇಳ್ತಾರೆ, ಡೈರೆಕ್ಟ್ ಕ್ವಶನ್ ಕೇಳೋದಿರೋದಿಲ್ಲ, ಟ್ರಿಕ್ಕಿ ಕ್ವಶನ್ ಕೇಳ್ತಾರೆ. ಅದು ಹೇಗಿರುತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಓಕೆನಾ? ಸೊ ಕ್ವಶನ್ಸ್ ಎಲ್ಲ ಹೇಗಿರುತ್ತೆ ಅಂತ ಸಾಲ್ವ್ ಮಾಡೋಣ. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಪ್ರತಿ ಗದ್ಯ ಭಾಗದಿಂದ ಎಷ್ಟಿರುತ್ತೆ ಪ್ರಶ್ನೆಗಳು, 5 ಪ್ರಶ್ನೆಗಳಿರುತ್ತೆ. ಸೊ ಈ ಗದ್ಯ ಭಾಗದಲ್ಲಿ ಕೂಡ 5 ಪ್ರಶ್ನೆಗಳಿದೆ. ಸೊ ಮೊದಲನೇ ಪ್ರಶ್ನೆನ ನೋಡ್ತಾ ಹೋಗೋಣ. ಧ್ವನಿ ತರಂಗ ಕ್ರಿಯೆಯನ್ನು ಇವುಗಳ ಮೇಲೆ ಪ್ರಯೋಗಿಸಲಾಯಿತು. ಧ್ವನಿ ತರಂಗ ಕ್ರಿಯೆಯನ್ನು ಯಾವುಗಳ ಮೇಲೆ ಪ್ರಯೋಗಿಸಲಾಯಿತು? ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ 1 ಕಬ್ಬು, ಆಪ್ಷನ್ 2 ಬಿದಿರು, ಆಪ್ಷನ್ 3 ರೈತರು, ಆಪ್ಷನ್ 4 ಎಲ್ಲ ಬೆಳೆಗಳು. ಓಕೆ, ಎಲ್ಲ ಬೆಳೆಗಳ ಮೇಲೆ ಏನಾದ್ರು ಪ್ರಯೋಗ ಮಾಡಿದ್ರಾ? ಇಲ್ಲ. ಬಿದಿರಿನ ಮೇಲೆ ಪ್ರಯೋಗ ಮಾಡಿದ್ರಾ? ಇಲ್ಲ. ಓಕೆ, ಬಿದಿರನ್ನ ಬಳಸ್ಕೊಂಡ್ರು, ಬಿದಿರನ್ನ ಟೇಪ್ ರಿಕಾರ್ಡರ್ನ ನೇತ್ ಹಾಕ್ಲಿಕ್ಕೆ ಬಿದಿರನ್ನ ಬಳಸ್ಕೊಂಡ್ರು, ಬಿದಿರಿನ ಮೇಲೆ ಪ್ರಯೋಗ ಮಾಡಿದ್ದಲ್ಲ. ರೈತರ ಮೇಲೆ ಪ್ರಯೋಗ ಮಾಡ್ಕೊಂಡ್ರ, ಅವ್ರ ಮೇಲೆ ಅವ್ರು ಪ್ರಯೋಗ ಮಾಡ್ಕೊಂಡ್ರ ಸಂಗೀತನ? ಇಲ್ಲ. ಯಾವುದ್ರ ಮೇಲೆ ಪ್ರಯೋಗ ಮಾಡಿದ್ದು? ಆಪ್ಷನ್ 1 ಕಬ್ಬು. ಕಬ್ಬು is the right answer. ಕಬ್ಬು ಸರಿಯಾದ ಉತ್ತರ. ಓಕೆ, ನೋಡಿ ಇಲ್ಲೇ ಇದೆ, ಧ್ವನಿ ತರಂಗ ಕ್ರಿಯಾ ಬಳಿಕ ಕಬ್ಬಿನ ಬೆಳೆಯು ಅಂತ ಕೊಟ್ಟಿದ್ದಾರೆ. ಅಲ್ಲೇ ಡೈರೆಕ್ಟಾಗಿ ಕೊಟ್ಟಿದ್ದಾರಲ್ವ ಕಬ್ಬಿನ ಬೆಳೆಯು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆಪ್ಷನ್ ಏನು? ಆಪ್ಷನ್ 1 ಕಬ್ಬು ಸರಿಯಾದ ಉತ್ತರ ಮೊದಲನೇ ಪ್ರಶ್ನೆಗೆ. ಎರಡನೇ ಪ್ರಶ್ನೆ ಏನು ಅಂತ ನೋಡ್ತಾ ಹೋಗೋಣ.
ಧ್ವನಿ ತರಂಗ ಕ್ರಿಯೆ ಸಂಗೀತವನ್ನು ಉಪಯೋಗಿಸುತ್ತದೆ. ಧ್ವನಿ ತರಂಗ ಕ್ರಿಯೆ ಸಂಗೀತವನ್ನು ಉಪಯೋಗಿಸುತ್ತದೆ. ಧ್ವನಿ ತರಂಗ ಕ್ರಿಯೆ ಮೂಲಕ ಸಂಗೀತನ ಯಾವುದಕ್ಕೆ ಬಳಸ್ತಾ ಇದ್ರು ಅಂತಕ್ಕಂಥ ಕ್ವಶನ್ ಇದು. ಆಪ್ಷನ್ 1 ರೈತರನ್ನು ಮನರಂಜನೆಗೊಳಿಸಲು, ಆಪ್ಷನ್ 2 ರೈತರನ್ನು ಆದರಿಸಲು, ಆಪ್ಷನ್ 3 ರೈತರ ಆದಾಯವನ್ನು ಹೆಚ್ಚಿಸಲು, ಓಕೆ, ಆಪ್ಷನ್ 4 ಕಾರ್ಖಾನೆಗಳನ್ನು ಮೇಲಕ್ಕೆ ಎತ್ತಲು. ನೋಡಿ, ಇದೇ ಟ್ರಿಕ್ಕಿ ಕ್ವಶನ್ ಮಕ್ಕಳೇ. ಈ ಕ್ವಶನಿಗೆ ನಾವಿಲ್ಲಿ ಹೆಂಗೆ ಹುಡುಕಾಡಿದ್ರು ಡೈರೆಕ್ಟ್ ಆನ್ಸರ್ ಸಿಗೋದಿಲ್ಲ ನಮಗೆ. ಈ ಗದ್ಯ ಭಾಗದಲ್ಲಿ ಇದಕ್ಕೆ ಡೈರೆಕ್ಟ್ ಆನ್ಸರ್ ಇಲ್ಲ. ಅದಕ್ಕೆ ನಾವು ಹೇಳಿದ್ದು ಗದ್ಯ ಭಾಗನ ಸಂಪೂರ್ಣವಾಗಿ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ನಮಗದು ಈಸಿ ಆಗ್ತಾ ಹೋಗುತ್ತೆ. ಸೊ ಏನಿದು ಓಕೆ ಅಂತ ನೋಡ್ತಾ ಹೋಗೋಣ. ನೋಡಿ, ರೈತರನ್ನು ಮನರಂಜನೆಗೊಳಿಸಲು, ರೈತರನ್ನ ಎಂಟರ್ಟೈನ್ ಮಾಡಲಿಕ್ಕೆ ಏನಾದರೂ ಅವರು ಧ್ವನಿ ತರಂಗ ಕ್ರಿಯೆಯನ್ನು ಬಳಸ್ತಾರಾ? ಇಲ್ಲ, ತಪ್ಪು ಉತ್ತರ. ರೈತರನ್ನು ಆದರಿಸಲು, ಆದರಿಸಲು ಅಂತಂದರೆ ಅವ್ರನ್ನ ಬರ ಮಾಡಿಕೊಳ್ಳಲು, ಅವ್ರಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ರೈತರನ್ನು ಆದರಿಸಲು ಏನಾದರೂ ಅವರು ಧ್ವನಿ ತರಂಗ ಕ್ರಿಯೆನ ಬಳಸಿದ್ರಾ, ಸಂಗೀತನ ಬಳಸಿದ್ರಾ? ಇಲ್ಲ, ತಪ್ಪು. ಓಕೆ, ರೈತರ ಆದಾಯವನ್ನು ಹೆಚ್ಚಿಸಲು ಅಂತಿದೆ. ಓಕೆ, ಇದು ಏನು ಅಂತ ನೋಡೋಣ. ನೆಕ್ಸ್ಟ್, ಕಾರ್ಖಾನೆಗಳನ್ನು ಮೇಲಕ್ಕೆ ಎತ್ತಲು. ಓಕೆ, ಇಲ್ಲಿ ಕಾರ್ಖಾನೆಗಳನ್ನು ಮೇಲಕ್ಕೆ ಎತ್ತಲು ಏನಾದ್ರು ಅವರು ಧ್ವನಿ ತರಂಗ ಕ್ರಿಯೆನ ಬಳಸಿದ್ರ, ಸಂಗೀತ ಬಳಸಿದ್ರ? ಇದು ಕೂಡ ತಪ್ಪು. ಸೊ ರೈತರ ಆದಾಯವನ್ನು ಹೆಚ್ಚಿಸಲು, ಎಸ್, ಹೇಗಿದು ನೋಡಿ. ಧ್ವನಿ ತರಂಗ ಕ್ರಿಯೆನ ಅವ್ರು ಯಾಕೆ ಬಳಸಿದ್ರು? ಅಧಿಕ ಫಸಲನ್ನ ತಗೊಳ್ಳೋದಕ್ಕೆ. ಅಧಿಕ ಫಸಲ್ ಬಂದರೆ ಏನಾಗುತ್ತೆ, ಅವರಿಗೆ ಅಧಿಕ ಲಾಭ ಬರುತ್ತೆ. ಸೊ ಹಾಗೆ ರೈತರ ಆದಾಯನ ಹೆಚ್ಚಿಸಲು. ನೋಡಿ ಇಲ್ಲಿದೆ, ಕಬ್ಬಿನ ಬೆಳೆ ಒಂದು ಎಕರೆಯಲ್ಲಿ 6ರಿಂದ 8 ಟನ್ಗಳಷ್ಟು ಹೆಚ್ಚಾಯಿತು. ಇದರಿಂದ ಏನಾಗುತ್ತೆ, ಇದರ ಪರಿಣಾಮವಾಗಿ ರು 5,400ರಿಂದ 7,200ರವರೆಗೆ ಹೆಚ್ಚಿನ ಆದಾಯ ಬಂತು ಧ್ವನಿ ತರಂಗ ಕ್ರಿಯೆಯಿಂದ. ಸೊ ಧ್ವನಿ ತರಂಗ ಕ್ರಿಯೆನ ಯಾಕೆ ಅವ್ರು ಬಳಸಿದ್ದು? ರೈತರನ್ನ ಫೈನಲ್ ಗೋಲ್ ಏನವ್ರದ್ದು, ಅವರ ಉದ್ದೇಶ ಏನಾಗಿತ್ತು ಧ್ವನಿ ತರಂಗ ಕ್ರಿಯೆ ಬಳಸ್ತಕ್ಕಂಥದ್ದು? ಫೈನಲ್ ಆಗಿ ಅವರಿಗೆ ಹೆಚ್ಚಿನ ಆದಾಯ ಬೇಕಿತ್ತು, ಹೌದಲ್ವಾ? ಸೊ ಹಾಗಾದರೆ ರೈತರ ಆದಾಯವನ್ನು ಹೆಚ್ಚಿಸಲು ಧ್ವನಿ ತರಂಗ ಕ್ರಿಯೆ ಸಂಗೀತವನ್ನು ಉಪಯೋಗಿಸಿದರು. ಸೊ ಎರಡನೇ ಕ್ವಶನಿಗೆ ಉತ್ತರ ಆಪ್ಷನ್ 3, ರೈತರ ಆದಾಯವನ್ನು ಹೆಚ್ಚಿಸಲು. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ ಈಗ. ಧ್ವನಿ ತರಂಗ ಕ್ರಿಯೆಯನ್ನು ಬೆಳೆಗಳಿಗೆ ಕೊಡಲಾಗುತ್ತದೆ. ಆಪ್ಷನ್ 1 ವಾರದಲ್ಲಿ 2 ಬಾರಿ, ಆಪ್ಷನ್ 2 ದಿನಕ್ಕೆ 1 ಬಾರಿ, ಆಪ್ಷನ್ 3 ದಿನಕ್ಕೆ 2 ಬಾರಿ, ಆಪ್ಷನ್ 4 ವಾರಕ್ಕೆ 1 ಬಾರಿ. ಡೈರೆಕ್ಟ್ ಕ್ವಶನ್ ಇದೆ ಮಕ್ಕಳೇ. ಓಕೆ, ದಿನದಲ್ಲಿ 2 ಬಾರಿ ಅರ್ಧ ಗಂಟೆಯ ಹೊತ್ತು ಅಂತಿದೆ. ಓಕೆ, ಅರ್ಧ ಗಂಟೆ ಬೇಡ, ಅದನ್ನು ಬಿಡೋಣ, ಇಲ್ಲಿ ಕೇಳಿಲ್ಲ ಅವ್ರು, ಆಪ್ಷನಲ್ಲಿ ಕೇಳಿಲ್ಲ. ನಮಗೆ ಬೇಕಾಗಿರೋದೇನು? ದಿನದಲ್ಲಿ 2 ಬಾರಿ ಅಲ್ವಾ? ಸೊ ಧ್ವನಿ ತರಂಗ ಕ್ರಿಯೆಯನ್ನು ಬೆಳೆಗಳಿಗೆ ಎಷ್ಟು ಟೈಮ್ ಕೊಡ್ತಾ ಇದ್ರು? ದಿನಕ್ಕೆ 2 ಬಾರಿ ಅಂತ ಹೇಳಿದೆ ನಾನು, ಹೌದಲ್ವಾ? ಆಪ್ಷನ್ ಎಲ್ಲಿದೆ ನೋಡಿ ಇಲ್ಲಿ. ಆಪ್ಷನ್ 1 ವಾರದಲ್ಲಿ 2 ಬಾರಿನಾ? ರಾಂಗ್. ದಿನಕ್ಕೆ 1 ಬಾರಿನಾ?
ರಾಂಗ್. ವಾರಕ್ಕೆ ಒಂದು ಬಾರಿನ? ರಾಂಗ್. ಸರಿಯಾದ ಉತ್ತರ ಏನು? ಆಪ್ಷನ್ 3, ದಿನಕ್ಕೆ 2 ಬಾರಿ. ಆಪ್ಷನ್ 3 ಸರಿಯಾದ ಉತ್ತರವಾಗಿದೆ. ನಾಲ್ಕನೇ ಪ್ರಶ್ನೆ ನೋಡೋಣ ಈಗ. ಧ್ವನಿ ತರಂಗ ಕ್ರಿಯೆಯಲ್ಲಿ ಕಂಡುಬರುವ ಅತಿ ಪರಿಣಾಮಕಾರಿ ಸಂಗೀತ ವಿಧಾನ. ಧ್ವನಿ ತರಂಗ ಕ್ರಿಯೆಯಲ್ಲಿ ಕಂಡುಬರುವ ಅತಿ ಪರಿಣಾಮಕಾರಿ ಸಂಗೀತ ವಿಧಾನ. ಆಪ್ಷನ್ 1 ಫಿಲ್ಮಿ, ಪೊರೆಗಳಿಂದ ನಿರ್ಮಿತವಾದ. ಆಪ್ಷನ್ 2 ಶಾಸ್ತ್ರೀಯ. ಆಪ್ಷನ್ 3 ವಾಚಕ, ಹಾಡುವ ಸ್ವರ ಸಂಗೀತ. ಆಪ್ಷನ್ 4 ವಾದ್ಯ. ನಾನೀಗ ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅನೇಕ ಸಂಗೀತದ ಪ್ರಕಾರಗಳನ್ನ ಬಳಸ್ತಾರವರು, ಓಕೆನಾ? ಅದರಲ್ಲಿ ಯಾವ್ದು ಹೆಚ್ಚಿನ ಪರಿಣಾಮಕಾರಿ ಅಂತ ತಿಳ್ಕೊಳ್ತಾರೆ? ಇಲ್ಲೇ ಇದೆ ನೋಡಿ ಆನ್ಸರ್. ಸಂಗೀತದ ಅನೇಕ ಪ್ರಕಾರಗಳಲ್ಲಿ ಪ್ರಯೋಗ ಮಾಡಿದ ಬಳಿಕ ಕಬ್ಬಿನ ಬೆಳೆಗೆ ವಾದ್ಯ ಸಂಗೀತವೇ ಹೆಚ್ಚು ಪರಿಣಾಮಕಾರಿ ಅಲ್ವಾ? ಸೊ ಆಪ್ಷನ್ ನೋಡಿ, ಫಿಲ್ಮಿ ತಪ್ಪುತ್ರ, ಶಾಸ್ತ್ರೀಯ ತಪ್ಪುತ್ರ, ಸಾರಿ ತಪ್ಪುತ್ರ, ಶಾಸ್ತ್ರೀಯ ತಪ್ಪುತ್ರ, ವಾಚಕ ಕೂಡ ತಪ್ಪುತ್ರ. ಸೊ ವಾದ್ಯ ಅಂತಿದೆಯಲ್ವಾ, ವಾದ್ಯ ಸರಿಯಾದ ಉತ್ತರ. ಪ್ರಶ್ನೆ 4, ಧ್ವನಿ ತರಂಗ ಕ್ರಿಯೆಯಲ್ಲಿ ಕಂಡುಬರುವ ಅತಿ ಪರಿಣಾಮಕಾರಿ ಸಂಗೀತ ವಿಧಾನ ಯಾವುದು? ಆಪ್ಷನ್ 4 ವಾದ್ಯ ಸಂಗೀತ, ಇದು ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಹೋಗ್ತಾ ಇದ್ದೀವಿ ಈಗ. ಐದನೇ ಪ್ರಶ್ನೆ, ಸಕ್ಕರೆ ಕಾರ್ಖಾನೆಗಳು ಧ್ವನಿ ತರಂಗ ಕ್ರಿಯೆಯನ್ನು ಪ್ರೋತ್ಸಾಹಿಸಿದವು. ಸಕ್ಕರೆ ಕಾರ್ಖಾನೆಗಳು ಧ್ವನಿ ತರಂಗ ಕ್ರಿಯೆಯನ್ನು ಪ್ರೋತ್ಸಾಹಿಸಿದವು. ಹೇಗೆ ಪ್ರೋತ್ಸಾಹ ಕೊಟ್ಟರು ಸಕ್ಕರೆ ಕಾರ್ಖಾನೆಯವರು ಧ್ವನಿ ತರಂಗ ಕ್ರಿಯೆನ ಅಂತ ನೋಡ್ತಾ ಹೋಗೋಣ. ಆಪ್ಷನ್ 1, ವಿವಿಧ ರೀತಿಯ ಸಂಗೀತಗಳ ಮೇಲೆ ಪ್ರಯೋಗ ಮಾಡಿ. ಅವರ ಪ್ರಯೋಗ ಮಾಡಿದ್ದು, ಸಕ್ಕರೆ ಕಾರ್ಖಾನೆಯವರ ಪ್ರಯೋಗ ಮಾಡಿದ್ದು ನೋಡಿ, ಯೋಚನೆ ಮಾಡಿ ಏನಿರ್ಬೋದು ಅಂತೇಳಿ. ಆಪ್ಷನ್ 2, ಬಿದಿರಿನ ಕಂಬದ ಮೇಲೆ ಟೇಪ್ ರೆಕಾರ್ಡರ್ ತೂಗಾಡಿಸಿ. ಆಪ್ಷನ್ 3, ರೈತರಿಗೆ ಸಂಗೀತದ ಕ್ಯಾಸೆಟ್ಗಳನ್ನು ಉಚಿತವಾಗಿ ನೀಡಿ. ಆಪ್ಷನ್ 4, ವಿವಿಧ ರೀತಿಯ ಗೊಬ್ಬರಗಳನ್ನು ಉಪಯೋಗಿಸಿ ಅಂತ ಇದೆ. ಸೊ ಏನಿಲ್ಲಿ ಡೈರೆಕ್ಟಾಗಿ ಇಲ್ಲೇ ಇದೆ, ಸಕ್ಕರೆ ಕಾರ್ಖಾನೆಗಳು ಸಂಗೀತದ ಕ್ಯಾಸೆಟ್ಗಳನ್ನು ರೈತರಿಗೆ ಹಂಚುತ್ತಿದ್ದಾರೆ. ಸೊ ಆ ಹಂಚೋದ್ರ ಮೂಲಕ ಏನು ಮಾಡಿದ್ರು? ಈ ಥರ ಧ್ವನಿ ತರಂಗ ಕ್ರಿಯೆಯನ್ನು ಪ್ರೋತ್ಸಾಹಿಸಿದ್ರು. ಯಾರು? ಸಕ್ಕರೆ ಕಾರ್ಖಾನೆಯವರು. ಸೊ ಯಾವ ಆಪ್ಷನಲ್ಲಿ ಇದೆ ಅದು? ಫಸ್ಟ್ ಆಪ್ಷನ್ನ ವಿವಿಧ ರೀತಿಯ ಸಂಗೀತಗಳ ಮೇಲೆ ಪ್ರಯೋಗ ಮಾಡಿನ, ತಪ್ಪು. ಬಿದಿರಿನ ಕಂಬದ ಮೇಲೆ ಟೇಪ್ ರೆಕಾರ್ಡ್ ಅಂತ ತೂಗಾಡಿಸಿನ, ಇದು ಕೂಡ ತಪ್ಪು. ಇದನ್ನೆಲ್ಲ ಮಾಡಿದ್ದು ರೈತರು, ಸಕ್ಕರೆ ಕಾರ್ಖಾನೆಯವರಲ್ಲ. ರೈತರಿಗೆ ಸಂಗೀತದ ಕ್ಯಾಸೆಟ್ಗಳನ್ನು ಉಚಿತವಾಗಿ ನೀಡಿಯಾ? ಎಸ್, ಹೌದು, ಇದು ಸರಿಯಾದ ಉತ್ತರ. ವಿವಿಧ ರೀತಿಯ ಗೊಬ್ಬರಗಳನ್ನು ಉಪಯೋಗಿಸಿ, ಇದು ಕೂಡ ತಪ್ಪುತ್ತರ. ಆಪ್ಷನ್ 3 ಇದು ಸರಿಯಾದ ಉತ್ತರ. ಪ್ರಶ್ನೆ 5, ಸಕ್ಕರೆ ಕಾರ್ಖಾನೆಗಳ ಧ್ವನಿ ತರಂಗ ಕ್ರಿಯೆಯನ್ನು ಹೇಗೆ ಪ್ರೋತ್ಸಾಹಿಸಿದು? ರೈತರಿಗೆ ಸಂಗೀತದ ಕ್ಯಾಸೆಟ್ಗಳನ್ನು ಉಚಿತವಾಗಿ ನೀಡೋದ್ರ ಮೂಲಕ ಪ್ರೋತ್ಸಾಹಿಸಿದರು. ಆಪ್ಷನ್ 3 is the right answer, ಇದು ಸರಿಯಾದ ಉತ್ತರ. ಮಕ್ಕಳೇ, ನಾನು ಈ ಒಂದು ವಿಡಿಯೋದಲ್ಲಿ ಮಾಡಿದಂತಹ ಈ ಒಂದು ಕನ್ನಡದ ಗದ್ಯ ಭಾಗ ನಿಮಗೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಒಂದು ಕ್ಲಾಸು ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಜೊತೆಗೆ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Until then, take care, bye.